ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ bidar ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ bidar ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಸರ್ಕಾರಿ ಆಸ್ಪತ್ರೆಯಲ್ಲಿನ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡುವಂತೆ ರಾಜ್ಯ ಸರ್ಕಾರ ಆದೇಶಿಸಿದ್ದನ್ನ ವಿರೋಧಿಸಿ bidar ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆಯ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹಾಗೂ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ಹೊರಹಾಕಲಾಯಿತು. ಪ್ರತಿಭಟನೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಜನೌಷಧಿ ಕೇಂದ್ರಗಳು ನಿಜವಾಗಿ ಬಡವರಿಗಾಗಿ ಇರುವಂತಹ ಕೇಂದ್ರಗಳು. ಖಾಸಗಿ ಮೆಡಿಕಲ್ನಲ್ಲಿ ಮೂರ್ನೂರು ರೂಪಾಯಿಗೆ ಸಿಗುವ ಔಷಧಿ ಜನ ಔಷಧಿಯಲ್ಲಿ ಹದಿನೇಳು ರೂಪಾಯಿಗೆ ಸಿಗುತ್ತೆ. ಆದರೆ ರಾಜ್ಯ ಸರ್ಕಾರ ದ್ವೇಷ ಭಾವದಿಂದ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿದೆ. ಇದು ದ್ವೇಷದ ರಾಜಕಾರಣ ಅಂತ ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು.
ಒಂದು ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿನ ಜನ ಔಷಧಿ ಕೇಂದ್ರಗಳನ್ನು ಮುಚ್ಚಬೇಕು ಅನ್ನುವಂಥ ಒಂದು ಆದೇಶವನ್ನು ಹೊರಡಿಸಿದೆ. ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಜನೌಷಧಿ ಕೇಂದ್ರಗಳಿಗೆ ನಾವು ಪರ್ಮಿಷನ್ ಕೊಡೋದಿಲ್ಲ ಅದನ್ನು ಅನ್ನುವಂಥ ಮಾಹಿತಿಯನ್ನು ಕೂಡ ಈ ರಾಜ್ಯದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಜನೌಷಧಿ ಕೇಂದ್ರಗಳು ನಿಜವಾಗಿ ಬಡವರಿಗಾಗಿ ಇರುವಂಥ ಕೇಂದ್ರಗಳು. ಯಾವ ಔಷಧಿಗಳು ಖಾಸಗಿ ವೈದ್ಯಕೀಯ ಖಾಸಗಿ ಮೆಡಿಕಲ್ಗಳಲ್ಲಿ ಮೂರ್ನೂರು ರೂಪಾಯಿಗೆ ಸಿಗ್ತಾವೋ ಅಂಥ ಔಷಧಿಗಳು, ಉದಾಹರಣೆಗೆ ಟೆಲ್ಮಾ ಅನ್ನುವಂಥ ಒಂದು ಔಷಧಿ ಯಾವ ಬಿ ಪಿ ಪೇಷಂಟ್ಗಳು ಯೂಸ್ ಮಾಡ್ತಾರೆ, ಎರಡು ನೂರ ಎರಡು ನೂರ ತೊಂಬತ್ತು ರೂಪಾಯಿಗೆ ಸಿಗುವಂಥ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಹದಿನೇಳು ರೂಪಾಯಿಗೆ ಸಿಗ್ತದೆ. ಇದು ಜನೌಷಧಿ ಕೇಂದ್ರ ಮತ್ತು ಅಷ್ಟೇ ಗುಣವತ್ತಾದ ಒಂದು ಗುಣಮಟ್ಟವನ್ನು ಹೊಂದಿರುವಂಥ ಔಷಧಿ ಜನೌಷಧಿ ಕೇಂದ್ರಗಳು ಸಿಗ್ತವೆ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾದ ಅನಿರ್ದಿಷ್ಟಾವಧಿ ಮುಷ್ಕರ ಇಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಪೌರ ಕಾರ್ಮಿಕರ ಸಂಕಷ್ಟದ ವಿಚಾರವಾಗಿ ಮಾತನಾಡಿರುವ ಜೆಡಿಎಸ್ ಪಕ್ಷದ ಬಸವಕಲ್ಯಾಣ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಧನರಾಜ್ ಡಿ ರಾಜೋಳೆ, bidar ಜಿಲ್ಲೆಯ ಬಸವಕಲ್ಯಾಣ ನಗರದ ಕಸ ಸಂಗ್ರಹಿಸುವ ವಿಲೇವಾರಿ ಮತ್ತು ಸ್ವಚ್ಛತೆ ಸ್ಥಗಿತಗೊಳಿಸಿ ಪೌರ ಕಾರ್ಮಿಕರ ಮುಷ್ಕರವನ್ನ ಕರ್ನಾಟಕ ರಾಜ್ಯಾದ್ಯಂತ ಮೂರು ದಿವಸಗಳವಾಯಿತು. ಆದರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಜಿಲ್ಲಾಧಿಕಾರಿಗಳು ಆಯಾ ತಾಲೂಕಿನ ಶಾಸಕರು ಕೂಡಲೇ ಪೌರ ಕಾರ್ಮಿಕರನ್ನ ಅವರ ಸಮಸ್ಯೆ ಬಗೆಹರಿಸಬೇಕು ಮತ್ತು ಪೌರ ಕಾರ್ಮಿಕರಿಗೆ ಎಲ್ಲ ಸವಲತ್ತುಗಳನ್ನು ಸರ್ಕಾರದಿಂದ ಉಸ್ತುವಾರಿ ಮಂತ್ರಿಗಳು ಮತ್ತು ಪೌರ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳನ್ನು ಈಡೇರಿಸುವಂತೆ ಒತ್ತಾಯವನ್ನು ಮಾಡಿದರು.
ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಪೌರ ಕಾರ್ಮಿಕರ ಅವರ ಮುಷ್ಕರವನ್ನು ಇವತ್ತಿಗೆ ಮೂರು ದಿವಸ ಆಯಿತು. ಸಂಬಂಧಪಟ್ಟ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡಲೇ ಏನಪ್ಪ ಅಂದ್ರೆ ಪೌರ ಕಾರ್ಮಿಕರನ್ನು ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅವರಿಗೆ ಒಂದು ವರ್ಷ ನಾಲ್ಕು ತಿಂಗಳಾದರೂ ಇಲ್ಲಿವರೆಗೆ ಅವ್ರಿಗೆ ವೇತನವಾಗಿಲ್ಲ. ಅವರ ಪೌರ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣ ಸಲುವಾಗಿ ಹಣವನ್ನು ಮೀಸಲು ಇಡಬೇಕು. ತಿಂಗ ತಿಂಗಳಿಗೆ ಏನಪ್ಪ ಅಂದ್ರೆ ಪೌರ ಕಾರ್ಮಿಕರನ್ನು ಸಂಬಳ ಮಾಡಬೇಕು. ಒಂದು ವೇಳೆ ಪೌರ ಕಾರ್ಮಿಕರ ಸಮಸ್ಯೆಗಳನ್ನು.
ಇನ್ನು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾದ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಇಂದು ಬೀದರ್ ಜಿಲ್ಲಾ ಬಿಜೆಪಿ ನಿಯೋಗ ಪೌರ ಕಾರ್ಮಿಕರಿಗೆ ಬೆಂಬಲವನ್ನು ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ, ಬಿಜೆಪಿ ಮುಖಂಡ ಪೀರಪ್ಪ ಔರಾದೆ ಸೇರಿ ಹಲವು ಬಿಜೆಪಿ ನಾಯಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಪೌರ ಕಾರ್ಮಿಕರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದರು.
ಸುಮಾರು ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ವತಿಯಿಂದ ಸುಮಾರು ನಾಲ್ಕು ದಿವಸದಿಂದ ಅನಿರ್ದಿಷ್ಟವಾದಿ ಹೋರಾ ಈ ಹೋರಾಟವನ್ನು ಮುನ್ನಡೆಸುತ್ತಿದ್ದೇವೆ. ಈಗ ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ
ಬೆಂಬಲವನ್ನು ಸೂಚಿಸಿ ಮಾತನಾಡಿದಂತ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ, ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಯಾರಿಲ್ಲ, ನಾನೊಬ್ಬನೇ ಮೆರಿತೀನಿ ಅಂತ ಓಡಾಡ್ತಿದ್ದಾರೆ. ಪೊಲೀಸ್ ಮೂಲಕ ಬೆದರಿಸಿ ಹೆದರಿಸಿ ಆಡಳಿತವನ್ನು ನಡೆಸ್ತಿದ್ದಾರೆ. ನಿಮ್ಮ ಸಮಸ್ಯೆಗಳನ್ನು ಕೇಳಲು ಅವರ ಬಳಿ ಸಮಯವಿಲ್ಲ, ಬರೀ ಲೂಟಿ ಹೊಡೆಯುವುದರಲ್ಲೇ ಅವರ ಸಮಯ ಹೋಗ್ತಿದೆ. ಅವರ ವಿರುದ್ಧ ಮಾತನಾಡಿದವರ ಮೇಲೆ ಕೇಸ್ ಹಾಕ್ತಾರೆ. ಇನ್ನು ನಾಲ್ಕು ದಿನ ಕೂತ್ರೆ ನಿಮ್ಮೇಲೂ ಕೂಡ ಪೊಲೀಸರನ್ನ ಬಿಡಬಹುದು ಅಂತ ಹೀನ ಕೆಲಸ ಮಾಡಲು ಅವರು ಹಿಂಜರಿಯುವುದಿಲ್ಲ ಅಂತ ಉಸ್ತುವಾರಿ ಸಚಿವರ ವಿರುದ್ಧ ಹರಿದಾಯ್ದ್ರು.
ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ್ದೀನಿ, ಬಗೆಹರಿಸಿದ್ದೀನಿ ಅಂದ್ರೆ ಎರಡು ವರ್ಷ ಏನು ಮಾಡಿದ್ರಪ್ಪ ನೀವು? ಬರೀ ಲೂಟಿ ಮಾಡಿದ್ರ, ಬರೀ ಜನರಿಗೆ ಮೋಸ ಮಾಡಿದ್ರ? ಅಂದ್ರೆ ಎಂತ ಅನ್ಪಡ್ ಮಂತ್ರಿ ಯಾರ ಅನ್ನುವಂಥದ್ದನ್ನ ಇದು ಒಂದು ಉದಾಹರಣೆ ನಿಮ್ಗೆ ಹೇಳತ್ತೀನಿ ನಾನು. ನಂಬರ್ ಒನ್ ಅನ್ಪಡ್ ಮಂತ್ರಿ ಯಾರಾದ್ರೂ ಇದ್ರೆ Rahim khan. ನಿಮ್ಮ ಇಲಾಖೆ ಆದ ಸರ್ಕಾರದ ಮಂತ್ರಿ ನೀವಿದ್ರಿ, ಮುನ್ಸಿಪಾಲ್ಟಿದ ಎಲ್ಲಾ ಜನರದು ಕಷ್ಟ ಸುಖಗಳನ್ನ ಈಡೇರಿಸುವಂತ ಅಧಿಕಾರ ನಿಮಗಿದೆ. ನೀವು ಬಗೆಹರಿಸಲಾರ್ದನ್ನ ಬಿಟ್ಟು ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ ಅಂದ್ರೆ ಏನ್ ಅರ್ಥ ಇದ್ರದ್ದು?
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾದ ಅನಿರ್ದಿಷ್ಟಾವಧಿ ಮುಷ್ಕರ ಇಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಬೇಡಿಕೆ ಈಡೇರಿಕೆ ಬಗ್ಗೆ ಸಚಿವರಿಂದ ಲಿಖಿತ ಪತ್ರ ದೊರೆಯುವವರೆಗೂ ಮುಷ್ಕರ ಕೈಬಿಡುವುದಿಲ್ಲ ಅಂತ ಪೌರ ಕಾರ್ಮಿಕರು ಪಟ್ಟು ಹಿಡಿದಿದ್ದಾರೆ. ಪೌರ ಕಾರ್ಮಿಕರ ಮುಷ್ಕರದ ಹಿನ್ನೆಲೆ ಬೀದರ್ ನಗರದಲ್ಲಿ ಕಸದ ರಾಶಿ ಹೆಚ್ಚಾಗಿದ್ದು, ಕಸದ ರಾಶಿಯಿಂದ ದುರ್ನಾತ ಹೆಚ್ಚಾಗಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇನ್ನು ಪೌರ ಕಾರ್ಮಿಕರ ಮುಷ್ಕರ ಹಾಗೂ ನಗರದ ತುಂಬಾ ಕಸ ಹೆಚ್ಚಾದ ವಿಚಾರವಾಗಿ ಇಂದು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಬೀದರ್ನ ನಗರಸಭಾ ಸದಸ್ಯ ಶಶಿ ಹೊಸಳಿ, ಪೌರ ಕಾರ್ಮಿಕರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಮುಷ್ಕರದ ಹಿನ್ನೆಲೆ ಕಳೆದ ಐದು ದಿನಗಳಿಂದ ಬೀದರ್ ನಗರ ಸ್ವಚ್ಛತೆ ಇಲ್ಲದೆ ಹಾಳಾಗಿದೆ. Rahim khan ರಂತ ಅವಿವೇಕಿ ಮಂತ್ರಿ ರಾಜ್ಯಕ್ಕೆ ಇನ್ನೊಬ್ಬರು ಸಿಗಲಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದೆ ಸಾರ್ವಜನಿಕರು ಬಂದು ನಗರಸಭೆಯಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದರು.
ಪೌರ ಕಾರ್ಯ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಹೋರಾಟವನ್ನು ಮಾಡಲು ಮುಂದಾಗಿದ್ದಾರೆ. ಇವತ್ತು ಈ ರಾಜ್ಯದ ಪೌರಾಡಳಿತ ಮಂತ್ರಿ Rahim khan ಅವರಿಗೆ ಕೇಳೋದಕ್ಕೆ ಇಷ್ಟಪಡ್ತೇವೆ. ಐದು ದಿನಗಳಿಂದ ಬೀದರ್ ನಗರ ಸ್ವಚ್ಛತೆ ಇಲ್ಲದೇ ಹಾಳಾಗಿದೆ, ಯಾವುದೇ ಚರಂಡಿಗಳು ಕ್ಲೀನ್ ಇಲ್ಲ. ಮತ್ತು ನಿಮ್ಮಂಥ ಅವಿವೇಕಿ ಒಬ್ಬ ಮಂತ್ರಿ ಇವತ್ತು ಈ ರಾಜ್ಯಕ್ಕೆ ಇನ್ನೊಬ್ಬರು ಸಿಗಲಿಲ್ಲ ಅನ್ನುವಂಥ ಮಾತು ಹೇಳ್ತೇವೆ. ಇವತ್ತು ಇಡೀ ರಾಜ್ಯದ ಪೌರ ಕಾರ್ಮಿಕರು ಹೋರಾಟ ಕುಂತು ನೀವೇನು ಹೇಳ್ತೀರಿ, ನಮ್ಮ ಮುಖ್ಯಮಂತ್ರಿ ಜೊತೆ ಮಾತುಕತೆ ಆಡ್ತೀವಿ ಅಂದ್ರೆ ನೀವು ಮಂತ್ರಿ ಆಗಲಕ್ಕೆ ಲಾಯಕ್ಕಿಲ್ಲ ಅನ್ನುವಂಥ ನಿಮ್ಮ ನೀವೇ ಹೇಳ್ಕೊಳ್ತಾ ಇದ್ರಿ. ಇವತ್ತು ನಗರದಲ್ಲಿ ಸ್ವಚ್ಛತೆ ಇಲ್ಲ. ಇದೇ ರೀತಿ ಆದ್ರೆ ಇವತ್ತು ಪೌರ ಕಾರ್ಮಿಕರು ಹೋರಾಟ ಕುಂತಾರೆ. ಬರುವಂಥ ದಿನಗಳಲ್ಲಿ ನಮ್ಮ ಮತದಾರರಿಗೆ ತಗೊಂಡು ಬಂದು ನಾವು ಕೂಡ ನಗರಸಭೆ ಎದುರು ಹೋರಾಟ ಕೊಡಬೇಕಾಗುತ್ತದೆ ಅನ್ನುವಂಥ ಮಾತು ಇವತ್ತು ಈ ರಾಜ್ಯದ ಮಂತ್ರಿಗಳು, ಈ ಸ್ಥಳೀಯ ಶಾಸಕರಾದ Rahim khan ಅವರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ.
ಇಂದು ಹುಲ್ಸೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಅಧ್ಯಕ್ಷ ಸಿದ್ದರಾಮ್ ಕಾಮಣ್ಣನವರ ನೇತೃತ್ವದಲ್ಲಿ ಜರುಗಿತು. ಪ್ರತಿ ಸಭೆಯಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು ಜನರಿಗೆ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿಸುವಂತೆ ಯೋಜನೆ ರೂಪಿಸಿ ಅಧಿಕಾರಿಗಳಿಗೆ ತಿಳಿಸಿದರು. ಅಧಿಕಾರಿಗಳು ಅವುಗಳನ್ನು ಜಾರಿಗೆ ತರುತ್ತಿಲ್ಲ ಅಂತ ಗ್ಯಾರಂಟಿ ಯೋಜನೆಯ ಸದಸ್ಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ರಾಜ್ಯ ಖಾತೆ ಸಚಿವರಾದ ವಿ ಸೋಮಣ್ಣ ಅವರು ನಾಳೆ ಬೀದರ್ ಜಿಲ್ಲಾ ಪ್ರವಾಸವನ್ನ ಕೈಗೊಳ್ಳಲಿದ್ದು, ಮಧ್ಯಾಹ್ನ ಒಂದು ಗಂಟೆಗೆ ಬೀದರ್ ರೈಲು ನಿಲ್ದಾಣದಲ್ಲಿ ಕೈಗೆತ್ತಿಕೊಂಡಿರುವಂತಹ ಕಾಮಗಾರಿಯನ್ನ ಪರಿಶೀಲನೆಯನ್ನ ನಡೆಸುವರು. ನಂತರ ಸಂಜೆ ಐದು ಗಂಟೆಗೆ ಭಾಲ್ಕಿ ತಾಲೂಕಿನ ಖಾನಾಪುರ್ ಜಂಕ್ಷನ್ ರೈಲ್ವೆ ನಿಲ್ದಾಣ ಮತ್ತು ರಸ್ತೆ ಕೆಳ ಸೇತುವೆಯಲ್ಲಿ ಭಾಲ್ಕಿ ಮತ್ತು ಕುಲ್ಗಾಪುರ್ ರೈಲ್ವೆ ನಿಲ್ದಾಣಗಳ ನಡುವಿನ ಲೆವೆಲ್ ಕ್ರಾಸಿಂಗ್ ಸಂಖ್ಯೆ ಎಪ್ಪತ್ತೊಂದರ ಬದಲಿಗೆ ಸರಕುಗಳ ಶೆಡ್ಗೆ ಶಿಲಾನ್ಯಾಸವನ್ನ ನೆರವೇರಿಸಲಿದ್ದಾರೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪೊಲೀಸ್ ಠಾಣಾಗಳಿಗೆ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ eshwar Khandre ಅವರು ಐದು ಹೊಸ ಬೊಲೆರೋ ವಾಹನಗಳನ್ನು ಹಸ್ತಾಂತರಿಸಿದರು. ಭಾಲ್ಕಿ ತಾಲೂಕಿನ ಸಾರ್ವಜನಿಕರ ಸುರಕ್ಷತೆ ಮತ್ತು ಶಾಂತಿಯುತ ಸಮಾಜ ನಿರ್ಮಾಣದ ದೃಷ್ಟಿಯಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅನುದಾನದ ಮೂಲಕ ಐದು ಹೊಸ ಪೊಲೀಸ್ ವಾಹನಗಳನ್ನು ಖರೀದಿಸಲಾಗಿದೆ ಅಂತ ಹೇಳಿದರು. ಸಚಿವರು ಮೆಹಕರ್, ಖಡಕ್ ಚಿಂಚೋಳಿ, ದನ್ನೂರು, ಭಾಲ್ಕಿ ನಗರ ಹಾಗೂ ಭಾಲ್ಕಿ ಗ್ರಾಮೀಣ ಪೊಲೀಸ್ ಠಾಣೆಗಳಿಗೆ ತಲಾ ಒಂದರಂತೆ ಪೊಲೀಸ್ ವಾಹನಗಳನ್ನು ಹಸ್ತಾಂತರ ಮಾಡಿದರು. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ bidar news round up.